ನ್ಯೂಸ್ಗೆ ಸ್ವಾಗತ ಚೌಡೇಶ್ವರಿ ರೂಪಿಂಗ್ ಸೊಲ್ಯೂಷನ್ ಶ್ರೀನಿವಾಸ್ಪುರ ರಸ್ತೆ ಗೋಪಸಂದ್ರ ಬಳಿ ಚಿಂತಾಮಣಿ ನಮ್ಮ ಅಂಗಡಿಯಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಹೊಸ ಅಪರ್ ಪ್ರಾರಂಭವಾಗಿದೆ ಶಾಮ್ ಸ್ಟೀಲ್ ಟಿಎಂಟಿ ಬಾರ್ ಪ್ರೈಮರಿ ಗುಡ್ ಮತ್ತು ಅಪೋಲೋ ರೂಪಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಮ್ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು ನಮ್ಮಲ್ಲಿ ಅಪೋಲೋ ಟಾಟಾ ಜೆಎಸ್ಡಬ್ಲ್ಯೂ ಜಿಂದಾಲ್ ಪ್ರೀಮಿಯಂ ಬ್ರಾಂಡೆಡ್ ಕಂಪನಿಯ ರೂಪಿಂಗ್ ಶೀಟ್ಗಳು ಯು ಪಿ ವಿ ಸಿ ವಾಟರ್ ಕಟರ್ ಮತ್ತು ರೂಪಿಂಗ್ ಶೀಟ್ಸ್ ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ಜೆಎಸ್ ಡಬ್ಲ್ಯೂಒ ಶುದ್ಧ ಕಂಪನಿ ಅದರಿಂದ ತಯಾರಾಗುವ ಶ್ಯಾಮ್ ಸ್ಟೀಲ್ ಪ್ರೈಮರಿ ಟಿ ಎಂ ಟಿ ಸ್ಟ್ರಾಂಗ್ ಟಿ ಎಮ್ ಟಿ ಕಂಬಿಗಳು ಶಾಮ್ ಸ್ಟೀಲ್ ಟಿ ಟಿ ಬಾರ್ ಮತ್ತು ಪ್ರೈಮರಿ ಗ್ರೇಡ್ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು ವೆಲ್ಡ್ ವೆಲ್ಡಮೇಶ್ ಎಲ್ ಆಂಗಲ್ ಸಿಚಾನ ಸ್ಕ್ವೇರ್ ರಾಡ್ ಬೈಟ್ ರಾಡ್ ಕಿಟಕಿ ಕಂಬಿ ಎಂ ಎಸ್ ಫ್ಲಾಟ್ ಜಿ ಸಿ ಶೀಟ್ಸ್ ಎಂ ಎಸ್ ಶೀಟ್ಸ್ ಸಿ ಎನ್ ಸಿ ಲೇಸರ್ ಕಟಿಂಗ್ ಡಿಸೈನ್ ಶೀಟ್ಸ್ ಪಾಲಿಕಾರ್ಬೋನೇಟರ್ ಟ್ರಾನ್ಸ್ಪರೆಂಟ್ ಶೀಟ್ಗಳು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋ ಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳು ತಂತಿ ಚೈನ್ ಲಿಂಕ್ ಮೆಶ್ ಮತ್ತು ಟಾಟೋ ನಾಟೆಡ್ ಮೆಶ್ ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೈಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ಊಪಿಂಗ್ ಸೆಜೆಷನ್ಸ್ ಶ್ರೀನಿವಾಸಪುರ ರಸ್ತೆ ಗೋಪಸಂದ್ರ ಬಳಿ ಚಿಂತಾಮಣಿ